ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋರು ಅಂಬೇಡ್ಕರ್ ಮಾತುಗಳನ್ನ ಎಷ್ಟು ಪಾಲನೆ ಮಾಡಿರಿ ಅಂತ ಅಮಿತ್ ಶಾ ಅವ್ರು ಕೇಳಿದ್ರ ತಪ್ಪೇನೆ ಹೇಳ್ಬಿಡ್ರಿ.
Ambedkar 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 Ambedkar, इतना नाम अगर भगवान का लेते तो सात जन्मों तक स्वर्ग मिल जाता।
ಬರೀ ಬಾಯಿ ಮಾತಿಗೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋರು ಏನ್ ಕೆಲಸ ಮಾಡಿರಿ ಅವ್ರಿಗೋಸ್ಕರ ಅನ್ನೋದು ಏನ್ ತಪ್ಪೈತಿ?
उसका वोट के लिए नाम देना कितना उचित है, क्योंकि अब अंबेडकर जी को मानने वाले पर्याप्त संख्या में आ गए हैं, इसलिए आप अंबेडकर अंबेडकर कर रहे हो।
ಅಂಬೇಡ್ಕರ್ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡೋ ಅಧಿಕಾರ ಇದ್ರೂನು ಅವ್ರನ್ನ ಸೋಲಿಸಿದ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಇದೇನ್ರಿ ಅಂಬೇಡ್ಕರ್ ಅವ್ರಿಗೆ ನೀಡೋ ಗೌರವ ಕಾಂಗ್ರೆಸ್ ಪಕ್ಷದವರು? ಅಂಬೇಡ್ಕರ್ ಅವ್ರಿಗೋಸ್ಕರ ಒಂದ ಒಂದ್ ಸ್ಮಾರಕ ಕಟ್ಟಿದ ಹಿಸ್ಟ್ರಿ ಐತೇನ್ರಿ ಕಾಂಗ್ರೆಸ್ ಪಕ್ಷದವರು? ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋರೆಲ್ಲ ನಿಮ್ಗೆ ಮತ ಹಾಕ್ಲಿ ಅನ್ನೋ ಒಂದ ಒಂದ್ ಕಾರಣಕ್ಕ ಬಾಯ್ ತುಂಬಾ ಅವ್ರ ಹೆಸರು ಹೇಳ್ತೀರಿ. ಅಮಿತ್ ಶಾ ಅವ್ರು ಕೇಳೋದ್ರಾಗ ಏನ್ ತಪ್ಪೈತಿ? ನಮಸ್ಕಾರ ರೀ. ಸಿಎಂ ಸಿದ್ದರಾಮಯ್ಯ ಸಾಹೇಬ್ರು ಮುಂಜಾನೆ ಎದ್ ಕೂಡ್ಲೆ ಒಂದ ಟ್ವೀಟ್ ಮಾಡ್ಯಾರ. ಆ ಟ್ವೀಟ್ನಾಗ ಅಮಿತ್ ಶಾ ಅವ್ರದ್ದು ಅರ್ಧಂಬರ್ಧ ವಿಡಿಯೋ ಹಾಕಿ ಉದ್ದಕ ನಾಲ್ಕನೂರ್ ಐದ್ನೂರ್ ವರ್ಡ್ ಒಂದ್ ಲೆಟರ್ ಬರ್ದಾರ. ಡಿಯರ್ ಅಮಿತ್ ಶಾ ಅವ್ರೆ ಅಂತೆಲ್ಲಾ ಬರ್ದಾರ. ಅಷ್ಟ ಅಲ್ಲ, ಆ ವಿಡಿಯೋಗ ಕನ್ನಡ ಟ್ರಾನ್ಸ್ಲೇಷನ್ ಹಾಕ್ಯಾರ, ಯಾಕಂದ್ರ ಕರ್ನಾಟಕದ ಮಂದಿಗೆ ಅರ್ಥ ಆಗ್ಬೇಕಲ್ಲ. ಅದನ್ನೂ ಬರೆದ್ ಹಾಕಿ ಅಮಿತ್ ಶಾ ಅವ್ರಿಗೆ ಪ್ರಶ್ನೆ ಮಾಡ್ಯಾರ. ಅಂದಂಗ ಅಮಿತ್ ಶಾ ಅವ್ರ ವಿಡಿಯೋ ಯಾವ್ದ್ ಹಾಕ್ಯಾರ ಗೊತ್ತೇನ್ರಿ? ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಮೂರ್ ಹೊತ್ತು ಅಂತಿರ್ತೀರಲ್ಲ, ಹಂಗ ದೇವ್ರ ಹೆಸರೇನ್ರಿ ತಗೊಂಡಿದ್ರ ಸ್ವರ್ಗಕ್ ಹೋಗ್ತಿದ್ರಿ ಅಂತಂದಾರ. ಅಷ್ಟಂದು ಮುಂದ ಅವ್ರ ಮಾತ್ ಚಾಲು ಮಾಡ್ಯಾರ. ಖರೆ ಇವ್ರಿಗೆ ಇದಿಷ್ಟ ಸಿಕ್ಕೈತಿ, ಇದನ್ನೊಂದ ಹಾಕೊಂಡು ಅಂಬೇಡ್ಕರ್ ಅಂದ್ರ ಇವ್ರಿಗೆ ಒಂದೀಟು ಪ್ರೀತಿ ಇಲ್ಲ, ಈಗ ಬಹಿರಂಗವಾಗಿ ಒಪ್ಕೊಂಡಾರ ನೋಡ್ರಿ ಬಿಜೆಪಿ ಅವ್ರಂತ ಫುಲ್ ಎಲ್ಲಾ ಕಡೆ ಇವ್ರು ಸುದ್ದಿ ಹಬ್ಸಾಕತ್ತಾರ. ಸಿದ್ದರಾಮಯ್ಯ ಸಾಹೇಬ್ರು ಟ್ವೀಟ್ ಮಾಡಿರೋ ವಿಡಿಯೋ ಒಂದ್ಸಲ ನೀವು ನೋಡ್ಬಿಡ್ರಿ.
अभी एक फैशन हो गया है, आंबेडकर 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 आंबेडकर, इतना नाम अगर भगवान का लेते तो सात जन्मों तक स्वर्ग मिल जाता।
ವಿಡಿಯೋ ನೋಡಿದ್ರಿಲ್ರಿ, ಏನೇನು ಇಲ್ಲ ಅದ್ರಾಗ, ಬರೀ ನಾಲ್ಕರಿಂದ ಎಂಟ್ ಸೆಕೆಂಡ್ ಅರ್ಧ ಕಟ್ಟಾಗೈತಿ. ಖರೆ ಖರೆ ಮಾತು ಚಾಲು ಆಗಿದ್ದ ಈ ನಾಲ್ಕರಿಂದ ಎಂಟು ಸೆಕೆಂಡ್ ಮುಗಿದ ಮ್ಯಾಲ ಅಂಬೇಡ್ಕರ್ ಅವ್ರಿಗೆ ಕಾಂಗ್ರೆಸ್ ಅವರು ನೆಹರು ಇಂದ ಹಿಡಿದು ಸೋನಿಯಾ ಗಾಂಧಿ ತನಕ ಏನೇನ್ ಅನ್ಯಾಯ ಮಾಡ್ಯಾರಲ್ಲ ಅದನ್ನೆಲ್ಲಾನು ಅಮಿತ್ ಶಾ ಅವರು ಹೇಳಿದ್ರು. ಖರೆ ಕಾಂಗ್ರೆಸ್ ಅವ್ರಿಗೆ ಇದೊಂದ ಒಂದ್ ನಾಲ್ಕರಿಂದ ಎಂಟು ಸೆಕೆಂಡ್ ವಿಡಿಯೋ ಸಿಕ್ಕೈತಿ. ಸಿಕ್ಕೈತಿ ಅಂದ್ರೆ ಕಟ್ ಮಾಡ್ಕೊಂಡಾರ, ಅದನ್ನ ಬಿಟ್ಟಾರ. ಯಾಕಂದ್ರ ಅದನ್ನ ಹಾಕಿದ್ರೆ ಇವ್ರಿಗೆ ಉಗಿತಾರ ಮಂದಿ, ಎಷ್ಟು ಅನ್ಯಾಯ ಮಾಡಿರಿ ಅಂಬೇಡ್ಕರ್ ಅವ್ರಿಗೆ ಅಂತ ಹೇಳಿ. ಇದ ಒಂದು ವಿಷಯ ಇಟ್ಕೊಂಡು ಸಿದ್ದರಾಮಯ್ಯ ಸಾಹೇಬ್ರಿಂದ ಹಿಡ್ಕೊಂಡು ಎಲ್ಲಾ ರಾಜ್ಯದಾಗ ಎಲ್ಲೆಲ್ಲಿ ಕಾಂಗ್ರೆಸ್ದವ್ರು ಅದಾರ ಅವರೆಲ್ಲ ಟ್ವೀಟ್ ಮಾಡ್ಕೊಂಡಾರ, ಎಲ್ಲಾ ಮುಖಂಡರು ಮಾತಾಡಕತ್ತಾರ, ಏ ಅಮಿತ್ ಶಾ ಅವ್ರು ಮಾತಾಡಿದ್ದ ಬಹಳ ತಪ್ಪೈತಿ, ಅಂಬೇಡ್ಕರ್ ಅಂದ್ರ ಇವ್ರಿಗೆ ಪ್ರೀತಿನಾ ಇಲ್ಲ ಅಂತ. ಅಷ್ಟ ಅಲ್ರಿ, ಸಂಸತ್ ಚಾಲು ಆದಾಗಿಂದ ನಾ ಪ್ರತಿಭಟನೆ ಮಾಡಾಕ್ ಒಂದಿಲ್ದ ಒಂದ್ ಕಾರಣ ಹುಡ್ಕ್ಯಾಡಕತ್ತಿರೋ ರಾಹುಲ್ ಗಾಂಧಿ ಮತ್ತ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಇವತ್ ಈ ಒಂದು ಟಾಪಿಕ್ ಹಿಡ್ಕೊಂಡ್ ಆ ಪ್ರತಿಭಟನೆ ಮಾಡತ್ತಾರ. ಅಂಬೇಡ್ಕರ್ ಅವ್ರ ಫೋಟೋ ಹಿಡ್ಕೊಂಡು ಜೈ ಭೀಮ್ ಜೈ ಭೀಮ್ ಅಂತ ಕೂಗೋದೇನು, ಅಂಬೇಡ್ಕರ್ ಅವ್ರು ಹಿಂಗಂದಿ ತಪ್ಪೈತಿ, ಕ್ಷಮೆ ಕೇಳ್ಬೇಕು ಅಮಿತ್ ಶಾ ಅಂತ ಹೇಳಿ ಹೋರಾಟನ ಮಾಡಕತ್ತಾರ.
ಖರೆ ಖರೆ ಅವ್ರಿಗೂ ಗೊತ್ತೈತಿ ಅಮಿತ್ ಶಾ ಅವರು ಹಿಂಗ್ ಅಂದಿಲ್ಲ, ಹಿಂಗಂದ ಮಾತ್ ಚಾಲು ಮಾಡ್ಯಾರಂತ. ಇದಷ್ಟ ಅಲ್ರಿ, ಖರ್ಗೆ ಕಾಕಾರ ಇವ್ರೆಲ್ಲರ್ಕಿಂತ ಒಂದ್ ಸ್ಟೆಪ್ ಮ್ಯಾಲ್ ಹತ್ಯಾರ. ರಾಜೀನಾಮೆನ ಕೊಡಬೇಕು ಅಮಿತ್ ಶಾ ಅವರು ಅಂತ ಬೈಟ್ ಕೊಡಾಕತ್ತಾರ.
वो बाबा साहब अंबेडकर के संविधान को रेस्पेक्ट नहीं देना चाहते हैं, उसीलिए हम वो कंडेम करते हैं और I demand his resignation. We we
ಇನ್ನ ದೇಶಾದ್ಯಂತ ಪ್ರತಿಭಟನೆ ಚಾಲು ಆಗ್ಬಿಟ್ಟವ. ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ರು, ಹಿಂಗೆಲ್ಲಾ ಮಾತಾಡ್ಬಾರ್ದು, ಇವ್ರಿಗೆ ಅಂಬೇಡ್ಕರ್ ಮೇಲೆ ಪ್ರೀತಿನ ಇಲ್ಲ ಅನ್ನೋದು ರುಜುವಾತಾತು ಅಂತ ಹೇಳಿ. ನಿಜವಾಗ್ಲೂ ಅಮಿತ್ ಶಾ ಅವ್ರು ಏನ್ ಹೇಳ್ಯಾರ ಗೊತ್ತೇನ್ರಿ? ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಪಕ್ಷ ಮೊದಲಿನಿಂದನೂ ಎಲ್ಲಾ ತರದ ದ್ರೋಹ ಹೆಂಗ್ ಹೆಂಗ್ ಮಾಡೈತ್ ಅನ್ನೋದನ್ನ ಹೇಳ್ಯಾರ.
अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो, सुनिए ना, आप सुनिए ना, मैं बताता हूं। हमें तो आनंद है कि आंबेडकर का नाम लेते हैं। आंबेडकर का नाम अभी सौ बार ज्यादा लो, परंतु साच अर्थ में आंबेडकर जी के प्रति आपका भाव क्या है ये मैं बताता हूं। मान्यवर, आंबेडकर जी को देश की पहली कैबिनेट से इस्तीफा क्यों दे दिया? आंबेडकर जी ने कई बार कहा कि अनुसूचित जातियों और जनजातियों से हुए व्यवहार से मैं असंतुष्ट हूं, सरकार की विदेश नीति से मैं असहमत हूं और आर्टिकल तीन सौ सत्तर से मैं असहमत हूं। इसलिए वो छोड़ना चाहते थे, उनको आश्वासन दिया गया, आश्वासन पूरा नहीं हुआ, उन्होंने इग्नोरेंस के चलते इस्तीफा दे दिया। और एक श्री बी सी रॉय ने पत्र लिखा कि आंबेडकर और राजाजी जैसे दो महानुभाव मंत्रिमंडल छोड़ेंगे तो क्या होगा? तो नेहरू जी ने उनको जवाब में लिखा है, राजाजी के जाने से तो थोड़ा बहुत नुकसान होगा, आंबेडकर के जाने से मंत्रिमंडल कमजोर नहीं होता है। मान्यवर, ये विचार जो खड़गे जी कह रहे हैं ना, क्या आपत्ति है, जिसका विरोध करते हो उसका वोट के लिए नाम देना है कितना उचित है? क्योंकि अब आंबेडकर जी को मानने वाले पर्याप्त संख्या में आ गए हैं, इसलिए आप आंबेडकर आंबेडकर कर रहे हो।
ಕೇಳಿದ್ರಿಲ್ರಿ, ನಿಮ್ಮ ಕಣ್ಣಾರೆ ನೀವ ನೋಡಿದ್ರಿಲ್ರಿ ಅಮಿತ್ ಶಾ ಅವ್ರು ಏನ್ ಹೇಳಿದ್ರು ಅಂತ ಹೇಳಿ. ಬರೀ ತಮ್ಮ ವೋಟ್ ಬ್ಯಾಂಕ್ ಗಟ್ಟಿ ಮಾಡ್ಕೊಳಕಂತ ಹೇಳಿ ಅಂಬೇಡ್ಕರ್ ಅವ್ರ ಹೆಸರನ್ನ ಬಳಸ್ತೀರಿ. ನಿಜವಾಗ್ಲೂ ನಿಮ್ಮ ಮನಸ್ಸಿನಾಗ ಅಂಬೇಡ್ಕರ್ ಅವ್ರ ಬಗ್ಗೆ ಒಂದ್ ಒಂದರೆ ಒಂದ್ ಪರ್ಸೆಂಟರೆ ಪ್ರೀತಿ, ಭಕ್ತಿ, ಅಭಿಮಾನ ಐತೇನು, ಗೌರವ ಐತೇನು ಅಂತ ಕೇಳ್ಯಾರ. ಅದು ಉದಾಹರಣೆಗಳ ಸಮೇತ ಕೇಳ್ಯಾರ. ಮೊದಲನೇ ಸಚಿವ ಸಂಪುಟ ನಡೆದಾಗ ನೆಹರು ಅವರೂ ಇದ್ರು, ಕಾಂಗ್ರೆಸ್ ಪಕ್ಷನೂ ಇತ್ತು, ಅಂಬೇಡ್ಕರ್ ಅವರು ಇದ್ರು. ಖರೆ ಅಂಬೇಡ್ಕರ್ ಅವರು ಅವಾಗ ರಾಜೀನಾಮೆ ಕೊಟ್ಟಿದ್ರು. ಯಾಕಪ್ಪ ಅಂದ್ರ ಅವ್ರಿಗೆ ಆರ್ಟಿಕಲ್ ತ್ರೀ ಸೆವೆಂಟಿ ಜಾರಿ ಮಾಡೋದು, ಇನ್ನೂ ಕೆಲವೊಂದು ಡಿಸಿಷನ್ಗಳು ಇಷ್ಟ ಆಗಿರ್ಲಿಲ್ಲ, ಇದೆಲ್ಲ ಬ್ಯಾಡ ಅಂದಿದ್ರು. ಅವರಿಗೆ ಆಯ್ತು ತೆಗಿಯೋನು ಅಂತ ಹೇಳಿ ಕಡಿಕ ಅವ್ರ ವಿರುದ್ಧವಾಗೇನ ಮಾಡಿದ್ರು. ಅದಕ್ಕೆ ಅಂಬೇಡ್ಕರ್ ಅವ್ರು ರಾಜೀನಾಮೆ ಕೊಟ್ರು. ಇದೆಲ್ಲ ನಡೀತಿರ್ಬೇಕಾದ್ರ ರಾಯ್ ಅವರು ಜವಾಹರ್ಲಾಲ್ ನೆಹರು ಅವ್ರಿಗೆ ಒಂದ್ ಲೆಟರ್ ಬರೀತಾರ, ಇವ್ರು ಹೋದ್ರ ಸಚಿವ ಸಂಪುಟದಿಂದ ಲಾಸ್ ಆಗಂಗಿಲ್ಲೇನ್ರಿ ದೇಶಕ್ಕ ಅಂದ್ರಂತ. ನೆಹರು ಅವ್ರ ಅದಕ್ಕೆ ಪ್ರತಿ ಉತ್ತರ ಏನ್ ಬರ್ತಾರ ಗೊತ್ತೇನ್ರಿ? ಅಂಬೇಡ್ಕರ್ ಇಲ್ಲ ಅಂದ್ರ ಏನೂ ಲಾಸ್ ಇಲ್ಲ, ಅವ್ರ ಇರ್ಲಿಕ್ಕೂ ನಡಿತೈತಿ, ತಲಿ ಕೆಡ್ಸ್ಕೊಬ್ಯಾಡ್ರಿ ಅಂದಿದ್ರಂತ. ಅಂಬೇಡ್ಕರ್ ಅವ್ರಿಗೆ ಅಷ್ಟು ಉಪಕಾರ ಮಾಡಿದ ಕಾಂಗ್ರೆಸ್ ಪಕ್ಷ ಐತಿ ಇದು. ಅಮಿತ್ ಶಾ ಅವರು ನೆಹರು ಅವ್ರ ಕಾಲ್ದಾಗ ಅಂಬೇಡ್ಕರ್ ಅವ್ರಿಗೆ ಏನೇನ್ ಅನ್ಯಾಯ ಆಗಿತ್ತಂತ ಹೇಳಿ ಹೇಳಿ ಯಾಕೆ ಹೇಳಿದ್ರು. ಅದಾದ್ಮೇಲೆ ಬರೀ ಇದ ಚರ್ಚೆ ಆತು. ನಿಜವಾಗ್ಲೂ ಅಂಬೇಡ್ಕರ್ ಅವ್ರಿಗೆ ಎಷ್ಟೆಷ್ಟು ದ್ರೋಹ ಮಾಡೈತಿ ಕಾಂಗ್ರೆಸ್ ಪಕ್ಷ ಅನ್ನೋದೆಲ್ಲ ಚರ್ಚೆ ಆಯ್ತು. ಅಲ್ಲಿ ಏನೇನ್ ಚರ್ಚೆ ಆಯ್ತಪ್ಪ ಅಂದ್ರ, ಅಂಬೇಡ್ಕರ್ ಅವರು ಸಾವನ್ನಪ್ಪಿದ ಮ್ಯಾಲ ಅವ್ರಿಗೆ ಡೆಲ್ಲಿ ಒಳಗ್ ಒಂದ ಒಂದ್ ಜಾಗ ಕೊಡ್ಲಿಲ್ಲ ಅವ್ರ ಶವ ಸಂಸ್ಕಾರ ಮಾಡಾಕಂತ ಹೇಳಿ. ಅವ್ರನ್ನ ಅವ್ರ ಹುಟ್ಟೂರಿಗೆ ಕರ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂತು. ಅವಾಗ ಅಲ್ಲಿ ದುಡ್ಡಿಲ್ಲ ಅಂದ್ರೂನು ಆಗಿನ ಕಾಂಗ್ರೆಸ್ ಸರ್ಕಾರ ಒಂದ್ ರೂಪಾಯಿ ಹೆಲ್ಪ್ ಮಾಡ್ಲಿಲ್ಲ. ಅದನ್ನ ಅವ್ರದ ಸಚಿವರು ಈಗ ಸೆಷನ್ ಒಳಗ್ ಬಾಯಿ ತುಂಬಾ ಮಾತಾಡ್ತಾರ, ಅದನ್ನ ನಾವೇನ್ ಸುಳ್ಳು ಹೇಳಿವಂತ ಅನ್ಬೇಡ್ರಿ. ಆಮೇಲೆ ಅಂಬೇಡ್ಕರ್ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡೋ ಅಧಿಕಾರ ಇದ್ರೂನು ಅವ್ರನ್ನ ಸೋಲಿಸಿದ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋರು ಅಂಬೇಡ್ಕರ್ ಮಾತುಗಳನ್ನ ಎಷ್ಟು ಪಾಲನೆ ಮಾಡಿರಿ ಅಂತ ಅಮಿತ್ ಶಾ ಅವ್ರು ಕೇಳಿದ್ರಾಗ ತಪ್ಪೇನೆ ಅಂತ ಹೇಳ್ಬಿಡ್ರಿ. ಯಾಕಂದ್ರ ಅಂಬೇಡ್ಕರ್ ಅವ್ರು ಬರ್ದಿದ್ ಸಂವಿಧಾನದಾಗ ಜಾತ್ಯತೀತತೆ ಅನ್ನೋ ವರ್ಡ ಇರ್ಲಿಲ್ಲ. ಇಂದಿರಾ ಗಾಂಧಿ ಮೇಡಮ್ ಅವರು ಅದನ್ನ ಸೇರ್ಸಿದ್ರು. ಇದೇನ್ರಿ ಅಂಬೇಡ್ಕರ್ ಅವ್ರಿಗೆ ನೀಡೋ ಗೌರವ? ಕಾಂಗ್ರೆಸ್ ಪಕ್ಷದವರು ವಕ್ಫ್ ಅನ್ನೋ ಸರ್ವಾಧಿಕಾರಿ ನೀತಿನ ಜಾರಿ ತಂದ್ರಿ. ಇದ ಏನ್ರಿ ಅಂಬೇಡ್ಕರ್ ಅವ್ರಿಗೆ ನೀಡೋ ಗೌರವ ಅಂದ್ರ? ಅಂಬೇಡ್ಕರ್ ಅವ್ರು ಬರೆದ ಸಂವಿಧಾನದಾಗ ವಕ್ಫ್ ಬೋರ್ಡ ಇರ್ಲಿಲ್ಲ, ನೀವ್ ಇದನ್ ಸೇರ್ಸಿರಿ. ಅಂಬೇಡ್ಕರ್ ಅವ್ರಿಗೋಸ್ಕರ ಒಂದ ಒಂದ್ ಸ್ಮಾರಕ ಕಟ್ಟಿದ್ ಹಿಸ್ಟ್ರಿ ಐತೇನ್ರಿ ಕಾಂಗ್ರೆಸ್ ಪಕ್ಷದವರು? ಈಗ ಐದು ಕಡೆ ಐದು ಸ್ಮಾರಕ ರೆಡಿ ಆಗ್ಯಾವ, ಇನ್ನ ರೆಡಿ ಆಗಕತ್ತಾವು. ಇದನ್ನ ಯಾರ್ ಮಾಡಿದ್ರು? ಮೋದಿ ಗೌರ್ಮೆಂಟ್ ಬಂದ ಮೇಲೆ ಮಾಡಿದ್ರು, ಇನ್ನ ತಕನು ಮಾಡಾಕತ್ತಾರ. ಅಮಿತ್ ಶಾ ಅವರು ಈ ರೀತಿ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ಯಾರತ್ ಎಲ್ಲಾ ಕಡೆ ಸ್ಟ್ರೈಕ್ ನಡೆದಿರ್ಬೇಕಾದ್ರ ಮೋದಿ ಅವರು ಇದ್ರ ಬಗ್ಗೆ ಟ್ವೀಟ್ ಮಾಡ್ಯಾರ. ಖರೆ ಹೇಳಿದ್ಕ ಇವ್ರಿಗೆಲ್ಲ ತಡ್ಕೊಳಕ್ ಆಗ್ವಲ್ತು, ಈ ರೀತಿ ನಡ್ಕೊಳಕತ್ತಾರ. ಅಮಿತ್ ಶಾ ಅವ್ರು ಹೇಳಿದ್ರೊಳಗ ಏನೂ ತಪ್ಪಿಲ್ಲ, ಅಂಬೇಡ್ಕರ್ ಅವ್ರಿಗೋಸ್ಕರ ನಮ್ಮ ಸರ್ಕಾರ ಏನೇನ್ ಮಾಡೈತಂತ ಕಣ್ಣಿಗೆ ಕಾಣತೈತಿ ಅಂತ ಟ್ವೀಟ್ ಮಾಡ್ಯಾರ. ಬರೀ ಬಾಯಿ ಮಾತಿಗೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋರು ಏನ್ ಕೆಲಸ ಮಾಡಿರಿ ಅವ್ರಿಗೋಸ್ಕರ ಅನ್ನೋದು ಏನ್ ತಪ್ಪೈತಿ? ಅಮಿತ್ ಶಾ ಅವ್ರು ಕೇಳೋದ್ರಾಗ ಏನ್ ತಪ್ಪೈತಿ? ಇದೆಲ್ಲಾ ಮುಗೀತು. ಅಂಬೇಡ್ಕರ್ ಅವ್ರು ಈ ಭೂಮಿ ಬಿಟ್ಟು ಹೋದ ಮ್ಯಾಲೂನು ನೀವು ಅವ್ರಿಗೆ ಭಾರತ ರತ್ನ ಕೊಡಾಕ ಹಿಂದ ಮುಂದ ನೋಡಿದ್ರಿ. ಹಿಂದ ಮುಂದ ನೋಡೋದು ಅಷ್ಟಲ್ಲ, ನೀವು ಕೊಡ್ಲೇ ಇಲ್ಲ.
ಅಂತ ಕಾಂಗ್ರೆಸ್ ಪಕ್ಷದವರು ಬರೀ ನಿಮ್ಮ ವೋಟ್ ಬ್ಯಾಂಕ್ ಗಟ್ಟಿ ಆಗ್ಲಿ, ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋರೆಲ್ಲ ನಿಮ್ಗ್ ಮತ ಹಾಕ್ಲಿ ಅನ್ನೋ ಒಂದ ಒಂದ್ ಕಾರಣಕ್ಕ ಬಾಯಿ ತುಂಬಾ ಅವ್ರ ಹೆಸರು ಹೇಳ್ತೀರಿ. ಅದನ್ನ ಬಿಟ್ರೆ ಅವ್ರಿಗೋಸ್ಕರ ನಿಮ್ಮ ಕೊಡುಗೆ ಏನೂ ಇಲ್ಲ ಅಂತ ಅಮಿತ್ ಶಾ ಅವರು ಎಳೆ ಎಳೆಯಾಗಿ ವಿವರಣೆ ಕೊಟ್ಟಾರ. ಇದನ್ನ ತಡ್ಕೊಳಕ್ ಆಗಲ್ದ ನೀವು ಬರೀ ಅರ್ಧಂಬರ್ಧ ವಿಡಿಯೋ ಹಾಕಿ ನಾಲ್ಕರಿಂದ ಹತ್ತು ಸೆಕೆಂಡ್ ವಿಡಿಯೋ ಒಳಗ ನಿಮ್ಮ ಆಟ ಆಡಾಕತ್ತೀರಿ. ನಿಮಗೊಂದ್ ಹೊಸ ಡ್ರಾಮಾ ಮಾಡಕ್ ಸಬ್ಜೆಕ್ಟ್ ಸಿಕ್ಕಂಗಾತು. ನಿಮ್ ಹೊಸ ಡ್ರಾಮಾಗಳು ಬೆಳಕಿಗೆ ಬರಾಕತ್ತು. ಇಷ್ಟೆಲ್ಲಾ ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಮಾಡಿ ಬಾಯಿ ತುಂಬ ನಾವು ಅಂಬೇಡ್ಕರ್ನ ಫಾಲೋ ಮಾಡ್ತೀವಿ, ಅವ್ರು ಬರ್ದಿ ಸಂವಿಧಾನ ಕೈಯಾಗ ಹಿಡ್ಕೊಂಡು ಎಲ್ಲರಿಗೂ ತೋರಿಸ್ತಿರಲ್ಲ, ನಿಮ್ಗೆ ಏನೂ ಅನ್ಸಂಗಿಲ್ಲೇನ್ರಿ? ಕಾಂಗ್ರೆಸ್ ಅಂಬೇಡ್ಕರ್ ಅವ್ರಿಗೆ ಏನೆಲ್ಲಾ ದ್ರೋಹ ಮಾಡೈತೆ ಅನ್ನೋದು ಒಂದೊಂದಾಗೆ ಬೆಳಕಿಗೆ ಬರಾಕತ್ತಾವ. ಗೊತ್ತಿದ್ದಿದ್ ವಿಷಯಗಳು, ಮುಚ್ಚಿದ ವಿಷಯಗಳು ಹೊರಗ್ ಬರಾಕತ್ತಾವ. ಆದ್ರೂ ಇವ್ರು ನಾವು ಅಂಬೇಡ್ಕರ್ ಪರ ಅಂತ ಮಾತಾಡ್ತಾರ. ಮಂದಿ ಎಲ್ಲಾ ಅರ್ಥ ಮಾಡ್ಕೊಳತ್ತಾರ, ಎಲ್ಲಾ ನೋಡಾಕತ್ತಾರ, ತಿಳುವಳಿಕೆ ಉಳ್ಳೋರ್ ಅದಾರ. ಒಂದಲ್ಲ ಒಂದಿನ ಈ ದ್ರೋಹಕ್ಕ ಪ್ರತಿಫಲ ಕಾಂಗ್ರೆಸ್ ಪಕ್ಷಕ್ಕ ಕೊಟ್ಟ ಕೊಡ್ತಾರ.